ನೂತನ ಸ್ವಲ್ಪ ನೀರು ಕೊಡು. Thank you Sagar, thank you Jyothi. Nanda ಇಪ್ಪತ್ತು, ನಿಂದು ಆಲೆ ಇಪ್ಪತ್ತು ಡಾಲರ್ ಆಗಿದ್ದೀನೋ? ಹ್ಞೂ, ಹಂಡ್ರೆಡ್ ಡಾಲರ್ ಆಗಬೇಕು, ಇನ್ನೊಂದು ಎಂಬತ್ತು ಡಾಲರ್ ಆದರೆ ಆಗುತ್ತೆ. ಸೊನ್ನೆ ತೋರಿಸ್ತೈತಲ್ಲ ಇನ್ನು. ಅಯ್ಯೋ, ನಮ್ದು ನಿಜ ನಮ್ಮ ಡಾಲರು ಕೌಂಟ್ ಆಗ್ತಿಲ್ಲ ಕಣೋ ಸಾಗರ್, ವಿಡಿಯೋ ಆಗ್ತಾಯಿಲ್ಲ. ಮತ್ತು ಇದು ಆ್ಯಡ್ ಸ್ಕಿಪ್ ಮಾಡಿ ನೋಡ್ತಾರಲ್ವಾ, ಏನದು ನಮಗಂತೂ ಇದಾಗ್ತಿಲ್ಲ ನೋಡಿ. ಇಲ್ಲಿ ಸೊನ್ನೆ ತೋರಿಸ್ತೈತೆ ಆಡಿಯನ್ಸ್. ಏನು ಮಾಡೋದು, ಹೆಣ್ಣು ಮಾಡಲಾ? Thank you ಕಣ. ಇನ್ನೊಂದು ಹತ್ತು ನಿಮಿಷ ಇರ್ತೀನಿ. Hi Halappa Odeyar, welcome to live. Good evening brother. ಊಟ ಆಯಿತಾ ಬ್ರದರ್? ಬ್ರದರ್ ನೀವು ನನಗೆ ಸಬ್ಬಾಗಿಲ್ಲ ಅಂದರೆ ಒಂದು ಸಬ್ಬಾಗಿ ಬಂದುಬಿಡಿ ಬ್ರದರ್. ಹಾಲಪ್ಪ ಒಡೆಯರ್, ಒಂದು ಗಿಫ್ಟು ಒಂದು ಟೆನ್ ಡೇಸಿಂದ ನನಗೆ ಫುಲ್, ಟೆನ್ ಡೇಸ್ ಅಲ್ಲ, ಒಂದು ಮಂತಿಂದನೂ ಹೋಗಿ ಬಂದು ಹೋಗಿ ಬಂದು ಮಾಡ್ತಿದ್ದೆ. ಇವತ್ತಾದರೂ ಕಂಪ್ಲೀಟ್ ಆಗುತ್ತಾ ಅಂತ. ಹಾಯ್, ಬನ್ನಿ ಬನ್ನಿ ಕನ್ನಡಿಗರೇ, ಎಲ್ಲ ಲೈವ್ಗೆ ಬನ್ನಿ. Hi Satish, welcome to live, good evening. ಏಳು ಡಾಲರ್ ಆಗಿದೆ ಒಂದೇ ವಿಡಿಯೋಗೆ ಅಕ್ಕ. ಹೌದೇನು ಸಾಗರ್? ಗುಡ್ ಗುಡ್ ಕಣ, ಒಳ್ಳೇದು ಕಣ, ಮಾಡ್ತಾಯಿರು ಹಾಗೇನೆ. ಎಲ್ಲ ಕನ್ನಡಿಗರೂ ಊಟ ಆಯಿತಾ? Thank you, ಧನ್ಯವಾದಗಳು ಸತೀಶ್. ಹಾಂ ಸತೀಶ್, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಕನೆಕ್ಟ್ ಆಗಿಲ್ಲ ನನ್ನ ಸಬ್ ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಹಾಕಿ ಸತೀಶ್, ಸಬ್ಬ ಹಾಕಿ. Thank you Halappa Odeyar, thank you Jyothi. Jyothi ಅಡುಗೆ ಮಾಡಿ, ನೀವು ಊಟ ಬಡಿಸಿ ಮಕ್ಕಳಿಗೆ, ಸುಮ್ಮನೆ ಶುರು ಮಾಡ್ತಾರೆ ಜಗಳ. Thank you Sagar.
Satish S V K ಅಂತಿದ್ದಾರಲ್ಲ, ಸಾಗರ್ ಅಂತ, ಇವ್ರದ್ದು ಒಂದು ಫಾರ್ಮ್ ಇದೆ, ಹಸುಗಳು ನೇಚರ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಚೆಂದದ ವೀಡಿಯೋಗಳಾಗ್ತಾರೆ. ಬಿಡುವಿದ್ರೆ ಅವ್ರ ಚಾನ್ ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸತೀಶ್ ಅವರೇ. ಸೌಂಡ್ ಕಡಿಮೆ ಮಾಡೋ ನೂತನ್. ಹಾಂ, ಅವರು ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ಸತಿ ಸಾಗರ್. ಇದ್ದರೆ ಹೇಳ್ತೀನಿ, ಹೋದರೂ ಅನ್ಸುತ್ತೆ ಅವ್ರು, ಇಲ್ಲ ಅನ್ಸುತ್ತೆ. Santosh, thank you Sagar. Nutan, ಸ್ವಲ್ಪ ನೀರು ಕೊಡ ಕುಡಿಯೋಕೆ. ಆಡಿಯನ್ಸ್ ಸೊನ್ನೆ ತೋರಿಸ್ತದೆ.